ಸರ್ ಸಿ ವಿ ರಾಮನ್ ನಗರದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯ ಅನಾವರಣ. ಸರ್ ಸಿ ವಿ ರಾಮನ್ ನಗರದಲ್ಲಿ ಡಾಕ್ಟರ್ ಬಿಆರ್ ಭೀಮರಾವ್ ಅಂಬೇಡ್ಕರ್ ಸಮಾಜ ಸೇವಾ ಸಮಿತಿ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು, ಡಾಕ್ಟರ್ ಬಿಆರ್ ಭೀಮರಾವ್ ಅಂಬೇಡ್ಕರ್ ಸಮಾಜ ಸೇವಾ ಸಮಿತಿ ಅಧ್ಯಕ್ಷರಾದ ಎಂ ಮೂರ್ತಿ, ಮಾಜಿ ಪಾಲಿಕೆ ಸದಸ್ಯ ಆನಂದ್ ಕುಮಾರ್, ಮಾಜಿ ಮಹಾಪೌರರಾದ ಸಂಪತ್ ರಾಜ್, ಜಿಲ್ಲಾಧ್ಯಕ್ಷ ನಂದಕುಮಾರ್, ಮಾರ್ಕಟ್ ರಮೇಶ್, ನಟ ಮದನ್ ಪಟೇಲ್ ರವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಅನಾವರಣಗೊಳಿಸಿದರು. ಇದೇ ಸಂದರ್ಭದಲ್ಲಿ ಕೇಕ್ ಕಟ್ ಮಾಡಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಮಾತನಾಡಿ, ಸರ್ ಸಿವಿ ರಾಮನ್ ನಗರದ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಸಮಾಜ ಸೇವಾ ಸಮಿತಿ ವತಿಯಿಂದ ಅಂಬೇಡ್ಕರ್ ಜಯಂತಿ ಅಂಗವಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರರ ಪುತ್ಥಳಿ ಅನಾವರಣಗೊಳಿಸುವುದು ಸಂತೋಷದಾಯಕ ವಿಷಯವಾಗಿದೆ. ನಾವೆಲ್ಲ ಸ್ವಾತಂತ್ರ್ಯ, ಸಮಾನತೆಯಿಂದ ಬಾಳುತ್ತಿದ್ದೇವೆ ಎಂದರೆ ಅದಕ್ಕೆ ಜಾತಿ, ಧರ್ಮ ಬಿಟ್ಟು ಮಾನವತ್ವವನ್ನ ಸಾರಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನ ಕಾರಣ. ಸರ್ವರಿಗೂ ಸಮಾನ ನ್ಯಾಯ ಸಿಗಬೇಕು, ಸ್ವಾವಲಂಬಿಗಳಾಗಬೇಕು ಎನ್ನುವುದು ಕೂಡ ಅಂಬೇಡ್ಕರರ ಆಶಯವಾಗಿತ್ತು. ಅದರಂತೆ ನಾಡಿನಲ್ಲಿ ಜನರಿಗೆ ತಂಡ ಪಂಚ ಗ್ಯಾರಂಟಿಗಳು ಸರ್ವರಿಗೂ ಸ್ವಾವಲಂಬಿ ಜೀವನ ಕಲ್ಪಿಸಿದೆ. ಅಂಬೇಡ್ಕರರ ಆಶಯಗಳನ್ನು ಆದರ್ಶವಾಗಿಟ್ಟುಕೊಂಡು ನಮ್ಮ ಸರ್ಕಾರ ನಡೆಯುತ್ತಿದೆ ಎಂದು ಹೇಳಿದರು. ಅಧ್ಯಕ್ಷರಾದ ಎಂ ಮೂರ್ತಿಯವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಎರಡು ಸಾವಿರದ ಹದಿನೇಳರಲ್ಲಿ ನಿರ್ಮಾಣವಾದ ಎದೆಭಾಗದವರೆಗಿನ ಚಿಕ್ಕ ಪುತ್ಥಳಿಯನ್ನು ತೆರವುಗೊಳಿಸಿ ಎಂಟು ಅಡಿ ಎತ್ತರದ ಕಂಚಿನಲ್ಲಿ ಆದ ದೊಡ್ಡ ಪ್ರಮಾಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಿರ್ಮಾಣ ಮಾಡಲಾಗಿದೆ. ಜೊತೆಗೆ ಹದಿನಾಲ್ಕು ಅಡಿ ಎತ್ತರದ ಕಲ್ಲಿನ ಮಂಟಪವನ್ನ ನಿರ್ಮಿಸಲಾಗಿದೆ. ಎಲ್ಲರಿಗೂ ಸರಿಸಮಾನವಾಗಿ ಬಾಳಿ ಬದುಕುವ ಹಕ್ಕು ಸಂವಿಧಾನ ನೀಡಿದೆ. ಸಂವಿಧಾನ ಎಂಬ ಪವಿತ್ರ ಗ್ರಂಥ ದೇಶಕ್ಕೆ ಕೊಡುಗೆಯಾಗಿ ನೀಡಿದವರು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು.
ದೇಶದ ಜನರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಶಕ್ತಿಯಾಗಿದ್ದರು, ದೇಶದ ಜನರಿಗೆ ಧ್ವನಿಯಾದರು. ಅಂಬೇಡ್ಕರ್ ಅವರ ಜೀವನ ಬದುಕು ನಮಗೆ ಆದರ್ಶವಾಗಿದೆ. ಯುವ ಸಮುದಾಯ ಮತ್ತು ಮಕ್ಕಳಿಗೆ ಅಂಬೇಡ್ಕರ್ ಅವರ ಸಾಧನೆಗಳ ಕುರಿತು ತಿಳಿಸಬೇಕು, ಅವರಿಗೆ ಅರಿವು ಮೂಡಿಸಬೇಕೆಂದು ಹೇಳಿದರು.
ಎಲ್ಲರಿಗೂ ಜೈ ಭೀಮ್ ಸ್ನೇ ಸ್ನೇಹಿತರೆ, ಜೈ ಭೀಮ್, ಜೈ ಸಂವಿಧಾನ್, ಜೈ ಅಂಬೇಡ್ಕರ್. ಇವತ್ತು ನೂರ ಮೂವತ್ತನೇ ಮೂವತ್ತ್ನಾಲ್ಕನೇ ವರ್ಷದ ಹಬ್ಬ ಇದೆ ಇವತ್ತು ನಮಗೆ. ಎಲ್ಲ ನಮ್ಮ ಭಾರತ ದೇಶದಲ್ಲಿ ಇರೋ ದಲಿತರು ಎಲ್ಲ, ದಲಿತರು ಮತ್ತು ದಲಿತ ಇಲ್ಲದ ಎಲ್ಲ ಎಲ್ಲ ಜನಾಂಗದವರು ಸೀಮಿತ. ಅಂಬೇಡ್ಕರ್ ಅಂಬೇಡ್ಕರ್ ಸಾಹೇಬರು ಒಂದು ಜಾತಿಗೆ ಸೀಮಿತ ಅಲ್ಲ. ಈ ದೇಶಕ್ಕೆ ಕೊಡುಗೆ ಅವರು ಕೊಟ್ಟಿರೋಂಥ ಕೊಡುಗೆ ಯಾರ ಕೈಲೂ ಕೊಡದೆ ಆಗದಂಥ ಕೊಡುಗೆ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ನಮಗೆಲ್ಲ ಇವತ್ತು ಆಲ್ ಓವರ್ ಇಂಡಿಯಾ ಎಲ್ಲ ಜನತೆಗೂ ಇವತ್ತು ನಮ್ಗೆ ಹಬ್ಬ ಅಂತ ಹೇಳ್ಬೇಕು ನಾವು. ಇವತ್ತು ಏನು ನಾವು ಇಲ್ಲಿ ಸಿ ವಿ ರಾಮನ್ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಪುತ್ಥಳಿನ ನಾವು ಇವತ್ತು ಓಪನ್ ಮಾಡ್ತಾಯಿದ್ದೀವಿ. ನಾವು ಇಲ್ಲಿ ಮಾ ಎಲ್ಲ ಜನಾಂಗ ಸೇರಿ ಮಾಡ್ತಾಯಿದ್ವು. ಯಾರೋ ಒಬ್ಬರು ದಲಿತರು ಎಸ್ ಸಿ ಎಸ್ ಟಿ ಅಂತ ಇಲ್ಲ, ಎಲ್ಲ ಜನಾಂಗ ಗೌಡ್ರಾಗಿರ್ಬೋದು, ರೆಡ್ಡೀಸ್ ಆಗಿರ್ಬೋದು, ಕುರ್ಬಾಸ್ ಆಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಮತ್ತು ಎಸ್ ಸಿ ಎಸ್ ಟಿಗಳು ಎಲ್ಲ ನನ್ನ ಸ್ನೇಹಿತರು, ಎಲ್ಲ ಜನಾಂಗ ಎಲ್ಲ ಕೈ ಜೋಡಿಸಿ ಅವ್ರ ಕೈಲಿ ಆದಂಥ ಅನುದಾನ ಕೊಟ್ಟು ಮಾಡಿದ್ದಾರೆ. ಇನ್ನೂ ಉಳಿದಿರೋದು ನಾನು ಅದ್ರ ಜೊತೆ ಹಾಕೊಂಡು ನಾನು ಮಾಡಿದ್ದೀನಿ. ನಾನು ನಾನೇನು ದೊಡ್ಡ ಶ್ರೀಮಂತ ಅಲ್ಲ, ನಾನು ಬಡವನೇ, ನಾನು ಒಬ್ಬ ದಲಿತನೇ. ಬಟ್ ನಾವೇನೋ ಮಾಡಿದ್ದೀವಿ ಇಲ್ಲಿ ಸಿ ವಿ ರಾಮನ್ ಕ್ಷೇತ್ರದಲ್ಲಿ. ನಮ್ಗೆ ಭಾಳ ಸಂತೋಷ ಆಗ್ತಿದೆ. ನಮ್ಮ ಇದು ಒಂದು reserve constituency, C V Ramanagara ಕ್ಷೇತ್ರ ರಿಸರ್ವ್ ಕಾ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಬೆಂಗಳೂರು ಇದು. ನಾವು ಇದು ಮಾಡ್ತಿರೋದು ನಮ್ಗೆ ಭಾಳ ಸಂತೋಷ ಆಗಿದೆ ನಮಗೆ.
ಸರ್, ಇವತ್ತು ಸ್ಟ್ಯಾಚು ಉದ್ಘಾಟನೆ ಆಗ್ತಾ ಇದೆ ಅಲ್ಲ, ವಿಭಿನ್ನವಾಗಿದೆ ಇದು. ಎಲ್ಲಿ ಬೆಂಗಳೂರಲ್ಲಿ ಈ ಥರ ಸ್ಟ್ಯಾಚುಗಳು ಇಲ್ಲ. ವಿಭಿನ್ನವಾಗಿ ಇದು ಎಲ್ಲಿ ತಯಾರಿ ಆಗಿತ್ತು, ಎಲ್ಲಿಂದ ತಗೊಂಬಂದ್ರಿ?
ನಾವು ಹೆಬ್ಬಾಳಲ್ಲಿ ನಾಗರಾಜ್ ಅಂತ ನನ್ನ ಫ್ರೆಂಡು, ಅವ್ರಿಗೆ ನಾನು ಆರ್ಡ್ರ್ ಮಾಡಿದೆ. ಅವರು ಆಂಧ್ರದಲ್ಲಿ ಆರ್ಡ್ರ್ ಮಾಡಿ ಅಲ್ಲಿಂದ ಬಂದಿರೋದು. ನಾವು ಇವತ್ತು D C M D C ನಮ್ಮ D C M deputy C M D K Shivakumar ಸಾಹೇಬರು ಬರ್ತಾಯಿದ್ದಾರೆ. ಮತ್ತು ಬೆಂಗಳೂರು ಉಸ್ತುವಾರಿ ಅವರು ಅವರು ನಮಗೆ ಕೆಲಸಗಳು ಮಾಡ್ಕೊಳ್ಳೋಕ್ಕೆ ಭಾಳ ನಮ್ಗೆ ಅನುಕೂಲ ಮಾಡಿಕೊಟ್ರು. ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ರು ಹೇಳಿದ್ರು ಅವ್ರಿಗೇನು ಬೇಕೋ ಅವ್ರಿಗೆ ಮಾಡಿಕೊಡ್ರಿ ಅಂತ. ಅವ್ರಿಗೇನು ಮಾಡ್ತಾ ಇದ್ದ ಕೆಲಸ ಅವ್ರಿಗೇನು ಅಡ್ಡುಪಡಿಬೇಡಿ. ಆಲ್ರೆಡಿ ನಾವು ಎರಡು ಸಾವಿರದ ಹದಿನೇಳಲ್ಲಿ ಮಾಡಿದ್ವಿ ನಾವು. ಇಲ್ಲಿ ಶಿಲ್ಪಾ ಅಭಿಲಾಷ್ ರೆಡ್ಡಿ ಅಂತ ಕೌನ್ಸಿಲರ್ ಆಗಿದ್ದರು, ward number fifty eight C V Ramanagara ಕ್ಷೇತ್ರ. ಅವರು ಕೊಡುಗೆ ಭಾಳ ಇದೆ ನಮಗಿಲ್ಲಿ. ಪಾಪ ಅವರೇ ಎಲ್ಲ ಓಡಾಡಿ ಪರ್ಮಿಷನ್ ಇಸ್ಕೊಟ್ರು, ನಾವೆಲ್ಲ ನಿಂತು ಮಾಡಿದ್ದೀವಿ. ಆವಾಗ ಸಹ ಕೆಲವರು ಕಿಡಿಕಿಡಿಗಳು, ಅಂಬೇಡ್ಕರ್ ವಿರೋಧಿಗಳು ಕೆಲವರು ನಮ್ಮ ಮೇಲೆ ಬಂದ್ಬಿಟ್ಟು ಪೊಲೀಸ್ಗಳು ಎಫ್ I R ಮಾಡಿಸ್ರು. ಇಲ್ಲಿ ಮಾಡೋಕ್ಕೆ ಬಿಡ್ದಿರೋ ನನ್ನ ಮೇಲೆ ಬಂದು ಎಫ್ I R ಮಾಡಿಸ್ರು ಎರಡು ಸಾವಿರದ ಹದಿನೇಳಲ್ಲಿ. ನನ್ನ ಪೊಲೀಸರು ಅವಾಗ ಹೇಳಿದ್ರು, ಈ ಥರ ಮಾಡಬಾರ್ದಪ್ಪ, ನೋಡಿ ನಮ್ಗೆ ಒತ್ತಡ ಇದೆ, ಇಲ್ಲಿ ಮಾಡೋಕ್ಕೆ ಹೋಗ್ಬೇಡಿ ಅಂತ. ನಾವು ಇದ್ರೂ ಧೈರ್ಯವಾಗಿ ಮಾಡಿದ್ವಿ. ನಮ್ಮೆಲ್ಲ ಎಫ್ ಐ ಆರ್ಗಳು ಆಯ್ತು ಅವಾಗ ಎರಡು ಸಾವಿರದ ಹದಿನೇಳಲ್ಲಿ, ಇವತ್ತು ನಡೀತಾ ಇದೆ. ನಾವು ಏನೇ ಇಲ್ಲಿ ಮಾಡಿದ್ರು ಕೆಲವರು ಆಗದಿರೋರು ಅಂಬೇಡ್ಕರ್ ವಿರೋಧಿಗಳು ಎಲ್ಲ ಕೆಲವರು ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಈಗೆಲ್ಲ ಮಾಡಿದ್ದೀವಿ. ಇವಾಗ
ಇವತ್ತು ಕಾರ್ಯಕ್ರಮ ಏನೇನು ಆಯೋಜನೆ ಆಗಿದೆ ಸರ್ ಇಲ್ಲಿ?
ಇಲ್ಲಿ ಬಂದ್ಬಿಟ್ಟು ನಾವು ಅಂಬೇಡ್ಕರ್ದು ಕೇಕ್ ಕಟಿಂಗ್ ಇದೆ, ಅಂಬೇಡ್ಕರ್ ನೂರ ಒಂಬತ್ನಾಲ್ಕನೇ ವರ್ಷದ್ದು. ಮತ್ತು ಸ್ಟ್ಯಾಚುನ ಡಿ ಕೆ ಸಾಹೇಬರು ಬಂದ್ಬಿಟ್ಟು ಓಪನ್ ಮಾಡ್ತಾರೆ. ಆಮೇಲೆ ಬಡವರು ಕೂಲಿ ಕೆಲಸ ಮಾಡೋಂಥ ಬಡವರುಗಳಿದ್ದಾರೆ ಇಲ್ಲ, ಎಲ್ಲ ಅಕ್ಕಪಕ್ಕರು ಅಕ್ಕಪಕ್ಕ ಇರೋರೆಲ್ಲ ಎಲ್ಲ ದಲಿತರುಗಳು ಎಲ್ಲ ಕೂಲಿ ಕೆಲಸ ಮಾಡೋ ಅವ್ರಿಗೆ ಬಂದ್ಬಿಟ್ಟು ನಾವು ಒಂದು ಮೂರು ಸಾವಿರ ಸೇರೆ ಕೊಡ್ತಾಯಿದ್ದೀವಿ. ಅವರು ಅವರು ಇವತ್ತು ಬರ್ತಡೇ ಗುರುತಿಸಿಕೊಂಡು ನಾವು ಕೊಡ್ತಾ ಇರೋದು ಅದನ್ನು. ಆಮೇಲೆ ನಮ್ಮ ರಾಮಲಿಂಗಡೆ ಸಾಹೇಬರು ಕೊಡ್ತಾರೆ ಬರ್ತಾ ಬರ್ತಾ ಇದ್ದಾರೆ, ಅವರು ಬರ್ತಿದ್ದಾರೆ. ಮತ್ತು ಜಿ ಸಿ ಚಂದ್ರಶೇಖರ್ ಸಾರು ಅವರು ಎಂ ಪಿ ಅವರು ಬರ್ತಿದ್ದಾರೆ. ಮತ್ತು ನಮ್ಮ ಕಾಂಗ್ರೆಸ್ ಪಾರ್ಟಿ ಅವರೇ ಇನ್ಚಾರ್ಜು. ಮತ್ತು ನಮ್ಮ ತಿರುಮ ತಿರುಮಾವಲನ್ ಅಂತ ತಮಿಳ್ನಾಡು ಆಲ್ ಇಂಡಿಯಾ ಪ್ರೆಸಿಡೆಂಟ್ ಅವರು, ವಿ ಸಿ ಕ ಕಚ್ಚಿ ವಿಡುದಲೆ ಸಿರ್ತೆ ಕಚ್ಚಿ ಅಂತ ಅವ್ರದ್ದು, ಅವರು ಬರ್ತಿದ್ದಾರೆ, ಅವರು ಎಂ ಪಿ ಅವರು. ಮತ್ತು ಆರ್ ಧರ್ಮಸೇನ ಅವರು ಬರ್ತಿದ್ದಾರೆ, ನಮ್ಮ ಅಧ್ಯಕ್ಷರು ಎಸ್ ಸಿ ವಿಭಾಗದವರು. ಮತ್ತು ರಾಜೇಶ್ ಲೀಲಾವತಿ ಸಾಹೇಬರು ಅವರು S C S T minority O B C president, all India president. ಅವರು ಅಂಬೇಡ್ಕರ್ ಅಭಿಮಾನಿ, ಎಲ್ಲರಿಗಿಂತ ಭಾಳ ಅಂಬೇಡ್ಕರ್ ಅಭಿಮಾನಿ. ಅವ್ರು ಯಾವುದೇ ಲೆಟ್ರ್ ಬೇಡಲ್ಲ ಸೈನ್ ಮಾಡಿದ್ರೆ ಜೈ ಭೀಮ್ ಜೈ ಸಂವಿಧಾನ ಅಂತ ಅವ್ರು ಮಾಡೋರು. ಅವರು ಭಾಳ ಅಭಿಮಾನಿಗಳು, ಅವರು ಬರ್ತಿದ್ದಾರೆ. ಮತ್ತು ಆನಂದ್ ಕುಮಾರು ಈ ಕ್ಷೇತ್ರದ ನಾಯಕರವರು, ಎಮ್ ಎಲ್ ಎ ಕ್ಯಾಂಡಿಡೇಟು, ಅವರು ಬರ್ತಿದ್ದಾರೆ. ಮತ್ತು ನಮ್ಮ ಸಂಪತ್ ರಾಜ್ ಸರ್ ಬರ್ತಿದ್ದಾರೆ, ಎಕ್ಸ್ ಮೇಯರು ಅವರು, ಸಿ ವಿ ರಾಮನ್ ಕ್ಷೇತ್ರದ ಕ್ಷೇತ್ರದ ಅವರು ಕ್ಯಾಂಡಿಡೇಟು, ಅವರು ಬರ್ತಿದ್ದಾರೆ. ಮತ್ತು ನಮ್ಮ ಶಿಲ್ಪಾ ಅಭಿಲಾಷ್ ರೆಡ್ಡಿ ಅವರು, ಗಜೇಂದ್ರ ಗಜಿಯವರು, ಗಜೇಂದ್ರ ಅಂತ, ಮತ್ತು ಗೀತಾ ಶ್ರೀನಿವಾಸ್ ರೆಡ್ಡಿ ಅವರು ಬರ್ತಿದ್ದಾರೆ, ದೊಂಬಳೂರು ಎಕ್ಸ್ ಕೌನ್ಸಿಲರು. ಆರಿ ಸಾಹೇಬರು, ಎನ್ ಎ ಆರಿ ಸಾಹೇಬರು ಭಾಳ ಮುಖ್ಯವಾದ ಮುಖ್ಯವಾದಂಥ ಅವರು ನಮಗೆ ಸಪೋರ್ಟ್ ಮಾಡಿ ಇದನ್ನು ಮಾಡೋಕ್ಕೆ ನಮಗೆಲ್ಲ ಥರದವ್ರು ನಮ್ಗೆ ಅನುಕೂಲ ಮಾಡಿಕೊಟ್ಟಂಥವ್ರು ಅವರು ಎಮ್ ಎಲ್ ಎಗಳು. ಅವರು ಶಾಂತಿನಗರ ಎಮ್ ಎಲ್ ಎ ಅವರು ಬರ್ತಾಯಿದ್ದಾರೆ ಈಗ. ಮತ್ತು ತಮ್ಮ ಮತ್ತು ವಾ ಪುಗುಳಿ ಅಂತ ತಮಿಳ್ನಾಡು ಇವರು ಎ ಡಿ ಎಮ್ ಕೆ ಅವರು ದೊಡ್ಡ ಪಕ್ಷ, ಎ ಡಿ ಎಮ್ ಕೆ ದೊಡ್ಡ ಪಕ್ಷ.
ಸರ್, ಯಾಕೆ ಇವತ್ತೇ ಇದನ್ನ ಕಾರ್ಯಕ್ರಮ ಹಮ್ಮಿಕೊಂಡ್ರಿ ಸರ್, ಪುತ್ಥಳಿ ಅನಾವರಣ ಕಾರ್ಯಕ್ರಮ?
ಸರ್, ನಾನು ಭಾಳ ಕಷ್ಟಪಟ್ಟು ನೈಟ್ ಆ್ಯಂಡ್ ಡೇ ಕೆಲಸ ಮಾಡಿ ಇವತ್ತು ಅವ್ರು ಬರ್ತಡೇ ದಿನ ಮಾಡಬೇಕು ಅನ್ನೋದು ನಮ್ಗೆ ಒಂದು ಆಸೆ ಇತ್ತು. ಇಲ್ಲಿರೋ ದಲಿತರುಗಳ್ದು ಎಲ್ಲ ಜನಾಂಗದು ಎಲ್ಲರೂ ನನ್ನ ಸ್ನೇಹಿತರುಗಳು ಎಲ್ಲರೂ ಆಸೆ ಪಟ್ಟರು ಇವತ್ತು ಮಾಡಬೇಕಂತ. ನಾವು ಹಂಗಾಗಿ ಮಾಡ್ತಾಯಿದ್ದೀವಿ. ಮತ್ತು ಎಚ್ ಎಲ್ ಮಾರ್ಕೆಟು ರಮೇಶ್ ಅಂತ ಅವರು ಬರ್ತಿದ್ದಾರೆ ಇವತ್ತು. ಅವರು ಅವರು ಎಚ್ ಎಲ್ ಮಾರ್ಕೆಟ್ ಪ್ರೆಸಿಡೆಂಟು. ನಮ್ಮ ಮತ್ತು ಲಿಂಗಾಯತ ಸಮುದಾಯದ ಲೀಡ್ರು ಬಸವರಾಜು ಅಂತ ಅವರು ಅವರು ಬಂದರೆ. ಮತ್ತು ನಮ್ಮ ಇನ್ನು ನಮ್ಮ ಇನ್ನು ಮತ್ತೊಬ್ಬರು ಸ್ನೇಹಿತರು ಬೈಜು ಬಾಲಕೃಷ್ಣನ್ ಅಂತ, ಮತ್ತು ನನ್ನ ಜೊತೆಲಿರೋ ಎಲ್ಲ ಅನೇಕ ನನ್ನ ಸ್ನೇಹಿತರುಗಳು, ಡಾಕ್ಟರ್ ತಮಿಳ್ಸೆಲ್ವಿ ಆಗಿರ್ಬೋದು, ಮತ್ತು ಚಿನ್ನತೆಂಬೆನವರು ಅವರು ಕೆಲಸ ಮಾಡಿದ್ದಾರೆ. ಚಿನ್ನತೆಂಬಿ ಚಿನ್ನತೆಂಬಿ ಮೇಸ್ತ್ರಿ ಅಂತ ಅವರು ಅವರೇ ನೈಟ್ ಆ್ಯಂಡ್ ಡೇ ಪಾಪ ಜನ ಕಡೆ ಕೆಲಸ ಮಾಡಿದವರು. ಮತ್ತು ನಮ್ಮ ಸುರೇಶ್ ಅವರು ನಮ್ಮ ತಮ್ಮ, ಮತ್ತು ಪನ್ನೀರ್ ಸೆಲ್ವಮ್ಮು, ಮತ್ತು ರವಿ ಅವರು, ಮತ್ತು ಬಾಲಸುಬ್ರಹ್ಮಣ್ಯ ಬಾಲಸುಬ್ರಹ್ಮಣ್ಯ ಅಂತ ಅವರು, ಮತ್ತು ನಮ್ಮ ಅರವಿಂದ್ ಅಂತ ನನ್ನ ಮಗ ಅವರು, ನನ್ನ ಸ್ನೇಹಿತರುಗಳು ಪೆರುಮಾಲ್ ಅವರಾಗಿರ್ಬೋದು, ಮತ್ತು ಶಂಕರ್ ಅಂತ ಎಲ್ಲ ಅನೇಕ ಅನೇಕ ನನ್ನ ಸ್ನೇಹಿತರುಗಳು ಬಡವರಾಗಿದ್ದರು. ಅವ್ರು ಶ್ರಮಪಟ್ಟು ಇದನ್ನು ಕೆಲಸ ಮಾಡೋಕ್ಕೆ ಅವರು ಭಾಳ ನನಗೆ ಹೆಲ್ಪ್ ಮಾಡಿದ್ದಾರೆ. ಎಲ್ಲರೂ ಸೇರಿ ಕೈ ಜೋಡಿಸಿ ಮಾಡಿರೋದು. ನನ್ನ ನನಗೆ ಅನುದಾನ ಕೊಟ್ಟು ನನ್ನ ಸ್ನೇಹಿತರುಗಳಿಗೆ ಭಾಳ ಧನ್ಯವಾದ, ನಮಸ್ಕಾರ ಹೇಳ್ತೀನಿ ನಾನು ಅವ್ರಿಗೆ. ಮತ್ತು ನನ್ನ ಜೊತೆಲಿರೋ ನನ್ನ ಸ್ನೇಹಿತರುಗಳಿಗೆ ನಾನು ನಮಸ್ಕಾರ ಹೇಳ್ತೀನಿ, ಭಾಳ ಭಾಳ ಧನ್ಯವಾದಗಳು. ನಾವೆಲ್ಲ ಸೇರಿ ಮಾಡಿದ್ದೀವಿ, ಒಬ್ಬರಿಂದ ಸಾಧ್ಯ ಇಲ್ಲ ಅದು, ನಾವು ನೂರಾರು ಜನ ಸೇರಿ ಇದು ಮಾಡಿದ್ದೀವಿ. ಮತ್ತು ಮನೋಗರು ಮನೋ ಅಂತ ಅವರು ನಮಗೆ ಇದಕ್ಕೆ ಹೆಲ್ಪ್ ಮಾಡಿದ್ದಾರೆ. ಮತ್ತು ನಾಗೇಶು, ನೆಲ್ಲೂರಳ್ಳಿ ನಾಗೇಶು ಅವರು ಮಾಡಿದ್ದಾರೆ. ಸುಮಾರು ಅನೇಕ ನನ್ನ ಸ್ನೇಹಿತರುಗಳು ಹೆಸರು ಮರ್ತಿದ್ದೆ, ದಯವಿಟ್ಟು ನನ್ನ ಕ್ಷಮಿಸಬೇಕು. ನಾವೆಲ್ಲ ಸೇರಿ ಮಾಡಿದ್ದೀವಿ, ನನ್ನಿಂದ ಒಬ್ಬನಿಂದ ಇಲ್ಲ, ತಾವು ನಾವೆಲ್ಲ ಸೇರಿ ಮಾಡಿರೋದು. ನೂರು ಕಿತ ಹೇಳ್ತೀನಿ, ನಾವೆಲ್ಲ ಸೇರಿದ್ರೆ ಯಾವುದೋ ಒಂದು ಸಾಧನೆ ಮಾಡೋಕ್ಕೆ ನಾವು ಮಾಡಿದ್ದೀವಿ ಸಾಧನೆ. ನಾವು ಇದು ರಿಸರ್ವ್ ಕಾನ್ಸ್ಟೆನ್ಸಿ, ಬ ಎಸ್ ಸಿಗಳು ಜಾಸ್ತಿ ಇರುವಂಥ ಕಾನ್ಸ್ಟೆನ್ಸಿ ಇದು. ನಾವೆಲ್ಲ ಸೇರಿ ಮಾಡಿದ್ದೀವಿ. ಎಲ್ಲ ಜನಾಂಗದವರು ಕೈ ಜೋಡಿಸ್ತಾರೆ. ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರ ವಂದಿಸ್ತಾ ತಾವೆಲ್ಲ ಕಾರ್ಯಕ್ರಮಕ್ಕೆ ಬರಬೇಕಂತ ಬೇಡ್ಕೊತೀನಿ. ಬರಬೇಕು. ಇವತ್ತು ಸಾಹೇಬರು ಆರು ಗಂಟೆಗೆ ಬರ್ತಾಯಿದ್ದಾರೆ, ಡಿ ಕೆ ಸಾಹೇಬರು. ಅವ್ರ ಕಡೆಯಿಂದ ಪುತ್ತಳಿ ಉದು ಉದ್ಘ ಉದ್ಘಾಟನೆ ಇದೆ. ತಾವೆಲ್ಲ ಸ್ನೇಹಿತರೆ ಬರಬೇಕು, ನನಗೆ ಹೆಲ್ಪ್ ಮಾಡಿ. ಜೈ ಭೀಮ್, ಜೈ ಸಂವಿಧಾನ.